ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದ ಪ್ರತಿಷ್ಠಿತ ಕಿಟೆಲ್ ಕಾಲೇಜ್ ಆವರಣದಲ್ಲಿ ಗುತ್ತಿಗೆದಾರರನ್ನು ಬೆಂಬಲಿಸಿ ಕಟ್ಟಡದ ನಿರ್ಮಾಣದ ಬಿಲ್ ಪಾವತಿ ಪೂರ್ಣವಾಗಿಲ್ಲವೆಂದು ದಲಿತ ಪರ ಸಂಘಟನೆ ಒಕ್ಕೂಟದಿಂದ ಕಾಲೇಜಿನ ಎದುರುಗಡೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ದಲಿತ ಪರ ಸಂಘಟನೆ ಒಕ್ಕೂಟದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಗುತ್ತಿಗೆದಾರರನ್ನು ಬೆಂಬಲಿಸಿ ಹಲವರು ಕಾಲೇಜಿನ ಆಡಳಿತ ಮಂಡಳಿ ವಿರುದ್ಧ ಘೋಷಣೆಗಳು ಕೂಗಿದರು. ಪ್ರತಿಭಟನಾಕಾರರು ಪ್ರಾಂಶುಪಾಲರು ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದು ಕೆಲ ಹೊತ್ತು ಗದ್ದಲಮಯ ವಾತಾವರಣ ನಿರ್ಮಾಣವಾಗಿತ್ತು. ಬಿಲ್ಗಳ ಪಾವತಿ ವಿಳಂಬದಿಂದ ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಅಬ್ದುಲ್ ಬಡಬಡೆ, ಸಿವಿಲ್ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಸಾಲದ ಒತ್ತಡದಿಂದ ಮನೆಯಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿರುವುದಾಗಿ ತಮಗೆ ಆಗಿರುವ ಅನ್ಯಾಯವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ತಮ್ಮ ಪರಿಸ್ಥಿತಿ ಬೀದಿ ಪಾಲಾಗುವಂತಾಗಿದೆ ಎಂದು ಅಸಹನೆಯಲ್ಲಿ ವಿಷ ಸೇವಿಸಲು ಮುಂದಾದಾಗ ಅಲ್ಲಿದ್ದ ಪೊಲೀಸ್ ಸಿಬ್ಬಂದಿ ತಕ್ಷಣ ಮಧ್ಯಪ್ರವೇಶಿಸಿ ಗುತ್ತಿಗೆದಾರರ ಕೈಲಿಂದ ವಿಷದ ಬಾಟಲಿಯನ್ನು ತೆಗೆದುಕೊಂಡು ಇದರಿಂದ ದೊಡ್ಡ ಅನಾಹುತ ತಪ್ಪಿಸಿದಂತಾಗಿದೆ. ಇದೇ ಸಂದರ್ಭದಲ್ಲಿ ಕಿಟೆಲ್ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಯಾದ ಅನೂಪ್ ಟಿ ಅವರು ಈ ಘಟನೆ ಕುರಿತು ವಿವರವಾಗಿ ಮಾಧ್ಯಮ ಮಿತ್ರರೊಂದಿಗೆ ಅಬ್ದುಲ್ ಬಡಬಡೆ ಅವರಿಗೆ ಚೆಕ್ ಮುಖಾಂತರ ಬಿಲ್ ಪಾವತಿ ಮಾಡಿರುವ ಮಾಹಿತಿಯನ್ನು ವಿವರವಾಗಿ ತಿಳಿಸಿದರು. ಅಲ್ಲದೆ ಹಿಂದಿನ ಪ್ರಿನ್ಸಿಪಾಲ್ ಇರುವಾಗ ಈ ಕಟ್ಟಡ ನಿರ್ಮಾಣವಾಗಿದ್ದು ಇರುತ್ತದೆ. ಆದ್ದರಿಂದ ಸಂಸ್ಥೆಯ ಅಧ್ಯಕ್ಷರು ಈ ಸಮಸ್ಯೆಗೆ ಕೂಡಲೇ ಸಂಸ್ಥೆಯ ಅಧ್ಯಕ್ಷರ ಜೊತೆಗೆ ಚರ್ಚಿಸಿ ತೀರ್ಮಾನಿಸಲಾಗುವುದು ಎಂದು ವಿವರವಾಗಿ ತಿಳಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏ ಇಲ್ಲದನೆ ಶರಣ.
ಅವರೇ ಮಾಡಿ ಅಲ್ಲಿ ಅವರೇ.
ಮಾಡಿದೆ ಸರ್, ಇವತ್ತು ಕಿಟೆಲ್ ಕಾಲೇಜ್ ಮುಂಭಾಗದಲ್ಲಿ ತಾವೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ ಸರ್, ಏನ್ ಕಾರಣ, ಏನ್ ಸಮಸ್ಯೆ ಆಗಿದೆ?
ಸರ್, ಒಂದು ಇಂಜಿನಿಯರ್ ಬಡಬಡೆ ಅಂತೇಳಿ ಅವರಿಗೆ ರಾತ್ರಿಯಾಗಲಿ ನಿಂತ್ಕೊಂಡು ಬಿಲ್ಡಿಂಗ್ ಅನ್ನ ತಯಾರು ಮಾಡಿದ್ದಾರೆ. ಒಂದ್ಬಿಟ್ಟು 2-3 ಬಿಲ್ಡಿಂಗ್ ಆಗಿರ್ಬೋದು. ಆ ಬಿಲ್ಡಿಂಗ್ನಲ್ಲಿ ಬರುವಂತ ರೊಕ್ಕ 1 ಕೋಟಿಗಿಂತ ಜಾಸ್ತಿ ಇದೆ ಅಂತ ಈಗ ನಮ್ಗೆ ಅರ್ಥ ಆಗಿದೆ. ಅದರ ಜೊತೆಗಿರುವಂತ ಇಲ್ಲಿ ಇರುವಂತ ಪ್ರಿನ್ಸಿಪಾಲರು ಆ ದುಡ್ಡನ್ನು ಇಟ್ಕೊಂಡು 6 ವರ್ಷದ ಮೇಲೆ ಆದ್ರೂ ಇನ್ನೋರ್ಗೆ ಆ ದುಡ್ಡನ್ನು ಕೊಡ್ತಾ ಇಲ್ಲ, ಅದನ್ನ ಬಂದ್ ಕಾಸು ಲೆಕ್ಕನೂ ಮಾಡ್ತಾ ಇಲ್ಲ. ಆ ಲೆಕ್ಕ ಮಾಡಿ ಕಾಸ ಬಿಲ್ಡಿಂಗ್ ಮೆಜರ್ಮೆಂಟ್ ತಗೊಂಡು ಆ ಮನುಷ್ಯಂದ ಏನಾರು ಕೊಡೋದಿದ್ರೆ ಕೊಟ್ಟು ಬಿಡ್ಲಿ, ಕೊಡದೇ ಇರುವಂತದಿದ್ರೆ ಅವ್ರು ಏನಾರು ಇವ್ರು ಇಂಜಿನಿಯರ್ ಏನಾರು ಅವ್ರು ಕೊಡೋದಾದ್ರೆ ಅಲ್ಲೇ ಟೇಬಲ್ ಮ್ಯಾಗೆ ಕೊಡ್ಬೇಕು. ಅವ್ರು ಏನಾದ್ರು ಇವ್ರು ಕೊಡೋದಿತ್ತಂದ್ರೆ ಆ ಸಂಸ್ಥೆದವ್ರು ಇವ್ರಿಗೆ ಕೊಟ್ಟು ಕ್ಲಿಯರ್ ಮಾಡ್ಬೇಕು ಅನ್ನೋಂಥದ್ದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಆದ್ರೆ ಇಲ್ಲಿ ಇರುವಂತ SSLC fail ಆಗಿರುವಂತ ಪ್ರಿನ್ಸಿಪಾಲ್ರು ಇವತ್ತಿನ ದಿವಸ ಬಡವ್ರ ದುಡ್ಡನ್ನು ಇಟ್ಕೊಂಡು ನುಂಗಿ ನೀರು ಕುಡಿಯುವಂತ ಕೆಲಸನ ಮಾಡಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದ್ದರ ಸಲುವಾಗಿ ಎಲ್ಲ ದಲಿತ ಪರ ಸಂಘಟನೆಗಾರರು ಸೇರ್ಕೊಂಡು ಒಂದು ಮೀಟಿಂಗ್ ಅನ್ನ ಮಾಡೋಣ ಅಂತ ಇತ್ತು. ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿದ ನಂತರ ಇದರ ಬಗ್ಗೆ ಸತ್ಯ ಅಂಶ ಅನ್ನೋ ಗೊತ್ತಾಯ್ತು. ಗೊತ್ತಾದ ನಂತರ ನಾವು ಸೀದಾ ಕಿಟೆಲ್ ಕಾಲೇಜ್ ಪ್ರಿನ್ಸಿಪಲ್ ಆಫೀಸ್ ಕೆಳಗಡೆ ನಾವು ಹೋರಾಟಕ್ಕೆ ಮುಂದಾಗಬೇಕಾಯ್ತು. ಇದ್ರ ಜೊತೆಗೆ ಏನದ ಅಂದ್ರೆ ಇಲ್ಲಿ ಇರುವಂತ ಪ್ರಿನ್ಸಿಪಲ್ರಿಗೆ ಕಿವಿ ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ದುಡ್ಡು ಕೊಡ್ಬೇಕಂದ್ರೆ ಕಿವಿ ಕೇಳಲ್ಲ. ಏನಾದ್ರೂ ಬೇರೆದವ್ರು ಕೊಡ್ಬೇಕಂದ್ರೆ ಆ ದುಡ್ಡು ಕೇಳುತ್ತೆ, ಕಿವಿನೂ ಕೇಳ್ತಾ ದುಡ್ಡು ಕೇಳ್ತಾ. ಆದ್ರೆ ಈ ರೀತಿಯಲ್ಲಿ ಇದ್ದಾಗ ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಯಾವ ರೀತಿಯಲ್ಲಿ ಇದೆಯೋ ಗೊತ್ತಿಲ್ಲ. ಆದ್ರೆ ಇಟ್ ದಿವ್ಸ ಇದ್ದಂತ ಈ ಕಿಟೆಲ್ ಕಾಲೇಜ್ ಈಗ ಆ ಸ್ಥಾನದಲ್ಲಿ ಇಲ್ಲ ಅನ್ನುವಂತ ಪ್ರಶ್ನೆ ಇಲ್ಲಿ ಹೇಳುತ್ತೆ. ಅದಕ್ಕೆ ನಾವೇನಂತೀವಿ, ಇಲ್ಲಿ ಇರುವಂತ ಬಡವ್ರ ಬಗ್ಗರ್ನ ಏನು ನೀವು ರಾತ್ರಿ ಆಗ್ಲಿ ಏನು ದುಡಿಸ್ಕೊಂಡಿದ್ದೀರಿ, ಆ ಬಡವ್ರ ಬಗ್ಗರ ಫ್ಯಾಮಿಲಿಯನ್ನು ಬೀದಿಗೆ ಬಂದಿದೆ. ಈಗ ಅವರು ಅಲ್ಲಿ ಇಲ್ಲಿ ಸಾಲ ಸಂಬಂಧ ಮಾಡಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಬೀದಿಗೆ ಬಂದಿದ್ದಾರೆ. ಅವ್ರಿಗೇನ್ ಬರೋದಿದೆ ಅದನ್ನ ವಾಪಸ್ ಮಾಡಿ ವಾಪಸ್ ಮಾಡಿ ವಾಪಸ್ ಮಾಡಿ ಅದ್ರದ್ದು ಏನದಲ್ಲ ಕ್ಲಿಯರ್ ಮಾಡ್ರಿ ಅಂತ ಹೇಳಿಕ್ಕೆ ನಾವೆಲ್ಲರೂ ಸೇರ್ತಾ ಇದೀವಿ. ಮತ್ತೆ ಇದ್ರ ಜೊತೆಗೆ ಇನ್ನೊಂದೇನಂದ್ರೆ ಈಗ ಈ ಜಗದಲ್ಲಿ ಏನ್ ಕೂತಿದ್ವಲ್ಲ, ಈ ಮನುಷ್ಯನ ದುಡ್ಡನ್ನ ಅವ್ರು ಕ್ಲಿಯರ್ ಮಾಡದೇ ಇದ್ರೆ ಈ ಜಗ ಬಿಟ್ಟು ಹೇಳಲ್ಲ. ಆದ್ರೆ ಇವತ್ತಿಂದನೇ ಉಗ್ರ ಹೋರಾಟ ಚಾಲೂ ಆಗಿದೆ. ಆದ್ರೆ ಸಾಮೂಹಿಕವಾಗಿ ಇವತ್ತು ಹೋರಾಟ ಇರುತ್ತೆ. ನಾಳಿಂದ ಉಪವಾಸ ಸತ್ಯಾಗ್ರಹ ನಾಳಿಂದ ಮಾಡ್ತೀವಿ ಅಂತ ಹೇಳ್ತಾ ನಾನು.
ಸರ್, ಇವತ್ತು ಈ ತಾವು ಪ್ರಿನ್ಸಿಪಲ್ ಒಂದು ಆರೋಪ ಮಾಡಿದ್ರಿ, ಅವರು SSLC fail ಅಂತ ಹೇಳಿ. ಸರ್, ಯಾವ ತರ ನೀವು ಅವ್ರ ಮ್ಯಾಗ ಆರೋಪ ಮಾಡ್ತೀರಿ?
ಅದ್ರ ಬಗ್ಗೆ ಅದರ ಡಾಕ್ಯುಮೆಂಟ್ಸ್ ಇದಾವ ಸರ್.
SLC fail ಆದವರು ಪ್ರಿನ್ಸಿಪಲ್ ಆಗ್ಬೋದಾ?
ಸರ್, ಈಗ ಹೆಂಗಿದೆ ಅಂದ್ರೆ ನೀವು ಹೇಳ್ತಾ ಕ್ವಶನ್ ಕೇಳ್ತಾ ಇರೋದು ಚಲೋ ಇದೆ, ಅದಕ್ಕೊಂದು ಕ್ವಶನ್ಗೆ ಒಂದು ಉತ್ತರ ಇದೆ ನನ್ನ ಹತ್ರ. ಏನಂದ್ರೆ ಇವತ್ತು ಒಂದೇಂತ ಕಲ್ತವನು ಪ್ರಿನ್ಸಿಪಲ್ನು ಆಗ್ಬೋದು, ರಾಜ್ಪಾಲ್ನು ಆಗ್ಬೋದು, ದೊಡ್ಡವನು ಆಗ್ಬೋದು ಅನ್ನೋಂತ ಕತಿ ಇನ್ನೊಬ್ರು ಹೇಳ್ತಿದ್ರು. ಅದನ್ನ ಬರೀ ಸುಳ್ಳು ಅಂತ ಇದ್ವಿ. ಇವತ್ತಿನ ದಿವಸ ಕಿಟೆಲ್ ಕಾಲೇಜ್ ಹತ್ರ ಬಂದಾಗ ಪ್ರಿನ್ಸಿಪಲ್ SSLC fail ಅನ್ನೋದನ್ನ ಈಗ ಏನು ಇಲ್ಲಿ ಇಂಜಿನಿಯರ್ ಕೆಲಸ ಮಾಡಿದಾರಲ್ಲ ಅವ್ರ ಬಾಯಿಲಿಂದ ಕೇಳಿದೀವಿ, ಅವರು ನನ್ನ ಪಕ್ಕಕ್ಕೆ ನಿಂತಿದ್ದಾರೆ. ಆದ್ರೆ ಆ ವಿಷಯ ಕೇಳ್ಕೊಂಡೆ ನಾವು ಓಪನ್ ಆಗಿ ಹೇಳ್ತಾ ಇದೀವಿ. ಇನ್ನೊಬ್ಬರ ಬಗ್ಗೆ ಆರೋಪ ಮಾಡೋಕ್ಕಿಂತ ಮೊದಲು 100 ಸಲ ಯೋಚನೆ ಮಾಡ್ತಾರೆ. ಆ ಯೋಚನೆ ಮಾಡೇ ಹೇಳ್ತಾ ಇದ್ದೀವಿ. ಪ್ರಿನ್ಸಿಪಲ್ 10th fail, ಅನ್ನೋದನ್ನ ನಮಗ್ ಗೊತ್ತಿದೆ. ಆ ಗೊತ್ತಿದ್ದಕ್ಕೆ ತಮ್ಮ ಗಮನಕ್ಕೂ ತಂದಿದೀವಿ. ಅದೇ ರೀತಿಯಲ್ಲಿ ಆ ರೀತಿಯಲ್ಲಿ ಯಾವುದೇ ಇಲ್ಲದೆ ಇದ್ದಂತ ಕಾರಣ ಇದ್ರೆ ಯಾಕ್ರಿ ಇನ್ನೊಬ್ಬರ ದುಡ್ಡನ್ನ ನೀವು ಇಟ್ಕೊಂಡು ಯಾಕೆ ಕುಂತಿದ್ದೀರಿ? ಆ ರೊಕ್ಕ ನೀವು ಏನಾರ ನಿಮ್ಮ ಖರ್ಚಿಗೆ ಬಳಸ್ಕೊಂಡಿದ್ದೀರಾ? ಬಳಸ್ಕೊಂಡಿದ್ದೀರಿ ಹೇಳಿ, ನಾನು ಸ್ವಲ್ಪ ಸ್ವಲ್ಪ ಮಾಡಿ ಕೊಡ್ತೀನಿ, ನಾನು ನಾವು ತಗೊಳಕ್ ತಯಾರಿದೀವಿ. ಅದನ್ನು ಬಿಟ್ಟು ಒಂದು ಸಂಸ್ಥೆ ಹೆಸರು ಹೇಳ್ಕೊಂಡು ನೀವು ಕೋಟಿಗಟ್ಲೆ ರೊಕ್ಕ ಹೊಡ್ಕೊಂಡು ಆಮೇಲೆ ಇನ್ನೊಬ್ಬರನ್ನ ಕೆರಳಿಸಿ ಕೇಳ್ತೀರಿ ಅಂದ್ರೆ ನಿಮ್ಗೆ ಏನಂತ ಹೇಳ್ಬೇಕು ನಾವು? ಇದು ತಪ್ಪ. ಈಗ ಇನ್ನೊಂದ್ರಿ, ಇಷ್ಟು ಡಿಪಾರ್ಟ್ಮೆಂಟ್ ದವ್ರು ಬಂದಿದ್ದಾರೆ, ಅವ್ರ ಎದುರುಗಡೆ ಸುಳ್ಳು ಹೇಳಕ್ ಬರುತ್ತಾ? ಅವ್ರ ಎದುರುಗಡೆ ನಮ್ ದುಡ್ಡನ್ನ ನಮಗ್ ಕೇಳುತ್ತಪ್ಪ ಅಲ್ರಿ? ದುಡಿಸ್ಕೊಳ್ಳೋದು ಗೊತ್ತು, ಕೊಡೋದು ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಏನಂತ ಹೇಳ್ಬೇಕು? ಅದೇ ರೀತಿಯಲ್ಲಿ ಅವನಾದ್ರೂ ಒಬ್ಬ ಬೀದಿಯಲ್ಲಿ ಕಸ ಹೊಡೆಯೋನಾಗ್ಲಿ, ಒಂದ್ ಸಣ್ಣ ಪುಟ್ಟ ಗೌಂಡಿ ಕೆಲಸ ಮಾಡುವಂತವನಾಗ್ಲಿ, ಇಲ್ಲ ನನ್ನಂತ ಒಬ್ಬ ಯಾವನೋ ಬಡಪಾಯಿ ಆಗ್ಲಿ, ಅಂತವ್ರ ಕಡೆ 10 ರೂಪಾಯಿ ಬರೋದಿದ್ರೆ ಚರ್ಮ ಕೀಳುವಂಗ್ ಹೊಡೆದ್ರೆ ಉಸುಲ್ ಮಾಡ್ತೀರಿ. ಅಂದ್ರೆ ಈಗ ನಾನೊಬ್ಬ ಪ್ರಿನ್ಸಿಪಲ್, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಸೋದ್ ಗೊತ್ತಿದೆ, ಬಂದಂತ ಹುಡುಗರ ಹತ್ರ ಫೀಸ್ ತಗೊಳೋದ್ ಗೊತ್ತೈತಿ, ಆದ್ರೆ ದುಡಿಸ್ಕೊಂಡವ್ರ ರೊಕ್ಕ ಕೊಡೋದ್ ಗೊತ್ತಿಲ್ಲ ಏನ್ರಿ ನಿಮ್ಗೆ? ಗೊತ್ತಿದ್ರೆ ಹೇಳ್ರಿ, ಗೊತ್ತಿಲ್ಲ ಅಂತ ಹೇಳ್ರಿ. ಮತ್ ನಿಮಗೆ 10th fail ಅಲ್ಲ ಅನ್ನೋದ್ರೆ ಏನನ್ಬೇಕು? ಅನ್ಎಜುಕೇಟೆಡ್? ಎಜುಕೇಟೆಡ್ ಇದ್ರೆ ಇನ್ನೊಬ್ಬರ ದುಡ್ಡನ್ನ ಒಂದ್ ಸಂಸ್ಥೆ ನಡೆಸ್ತಾ ಇರುವಂತವ್ರು, ಅದರ ಜೊತೆ ಕಾಲೇಜ್ ನಡೆಸ್ತಾ ಇರುವಂತವ್ರು, ವಿದ್ಯಾಭ್ಯಾಸ ಕಲಿಸುವಂತವ್ರು ಏನ್ ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ? ಕಣ್ಣು ಮುಚ್ಕೊಂಡು ಕುಂತ್ಕೊಂಡು ಇನ್ನೊಬ್ಬರ ದುಡ್ಡನ್ನು ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನ ಆಗ್ಬಾರ್ದು. ಇದನ್ನ ನಮಗ ಕಕ್ಸೋದು ಗೊತ್ತು, ಹೇಳೋದು ಗೊತ್ತು. ಇವತ್ ನೀವು ಬಾಯಿ ಮಾತಿಂದ ಹೇಳಾಕತ್ತೀವಿ ಅಂತ ತಿಳ್ಕೊಂಡಿರ್ಬೇಕು. ಈ ದುಡ್ಡನ್ನು ಕೊಡೋ ಮಠ ನಾವ್ ಇಲ್ಲಿಂದ ಜಗ ಬಿಟ್ಟು ಹೋಗಲ್ಲ. ಅಕಸ್ಮಾತ್ ಆಗಿ ನಾವು ಮಾಡ್ತಾ ಇರೋದು ತಪ್ಪು ಅನ್ಸೋದಾದ್ರೆ ಕಾನೂನು ರೀತಿಯಲ್ಲಿ ಯಾವುದೇ ಕ್ರಮ ತಗೊಂಡ್ರು ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ನೀವು ಒಳಗ್ ಕಳ್ಸಿದ್ರು ಒಳಗ್ ಹೋಗಕ್ಕೂ ತಯಾರಿದ್ದೀವಿ. ಇದರ ಜೊತೆಗೆ ನೀವು ಈ ಮನುಷ್ಯನ ದುಡ್ಡನ್ನು ಇವತ್ತಿಂದ ಇವತ್ತ ನೀಡಬೇಕು, ನೀಡದೇ ಇದ್ದಲ್ಲಿ ನಿಮ್ಮ ಆಫೀಸ್ ಬಿಟ್ಟು ಹೋಗಲ್ಲ. ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ, ಸಮತಾ ಸೇನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಬಿಲ್ಡಿಂಗ್ ಇದೆ.
ನಾನು 2014ರಿಂದ 2020ರ ಮಟ್ಟ, ಸೆಪ್ಟೆಂಬರ್ 29, 2020 ಮಟ್ಟ ಇಲ್ಲಿ ಕೆಲಸ ಮಾಡಿದ್ದೇನೆ. ಇಲ್ಲಿ ಎಷ್ಟು ಬಿಲ್ಡಿಂಗ್ ಕಾಣ್ತಾವಲ್ಲ, ಟೋಟಲ್ 7 ಬಿಲ್ಡಿಂಗ್ ಅನ್ನು ಕಟ್ಟಿದ್ದೇನೆ. ಒಳಗಡೆ ಲ್ಯಾಬ್ಸ್ನು ಕಟ್ಟಿದ್ದೇನೆ.
ಎಲ್ಲ ನೀವೇ ಕಟ್ಟಿದ್ದು?
ನಾನೇ ಕಟ್ಟಿರೋದು.
ಅವು ಉಳಿದಿದ್ದು ಬಿಲ್ಡಿಂಗ್ ಎಲ್ಲ ಪೇಮೆಂಟ್ಸ್ ಆಗಿದೆ?
ಉಳಿದಿದ್ದೆಲ್ಲ ಪೇಮೆಂಟ್ಸ್ ಆಗಿದೆ.
ಇದೊಂದು ಬಿಲ್ಡಿಂಗ್ ಉಳ್ಕೊಂಡಿದೆ.
ಇದು ಒಂದೇ ಅಂತಲ್ಲ, ಇಲ್ಲಿ ಬಹಳಷ್ಟು ಕೆಲಸ ಆಗಿದೆ. ಅದೇನಾಯ್ತು ಅಂತಂದ್ರೆ ಪೇಮೆಂಟ್ ಕರೆಕ್ಟ್ ಆಗಿ ಕ್ಲಿಯರ್ ಇತ್ತು. ಮೊದಲು ಸ್ವಲ್ಪ ಅಡ್ವಾನ್ಸ್ ತಗೊಂಡು ನಾನು ಕೆಲಸ ಮಾಡ್ತಿದ್ದೆ. 2017ರಲ್ಲಿ ಆಡಿಟರ್ದು ಅಬ್ಜೆಕ್ಷನ್ ಆಯಿತು. ಆ ಅಬ್ಜೆಕ್ಷನ್ ಅಲ್ಲಿ ಅವಾಗ ನನ್ನ ಕೆಲಸ ಕೊಟ್ಟಿದ್ದ ಪ್ರಿನ್ಸಿಪಲ್ ಕರೆದ್ರೆ ಏನಂದ್ರು, ಇಲ್ಲಪ್ಪ ಈ ತರ ಈಗ ಅಡ್ವಾನ್ಸ್ ಪೇಮೆಂಟ್ ಆಯ್ತು, ಈ ತರ ತಗೊಳ್ಳೋದೀಗ ಆಗಲ್ಲ, ನೀವು ಕೆಲಸ ಕಂಪ್ಲೀಟ್ ಮಾಡಬೇಕು, ಬಿಲ್ಲನ್ನು ಕೊಡಬೇಕು, ನಿಮ್ ಪೇಮೆಂಟ್ ಅನ್ನು ತಗೋಬೇಕು. ಸೊ ಅಲ್ಲಿಂದ ಅದೇ ತರ ನಡೀತಾ ಇತ್ತು. ಲಾಸ್ಟ್ ಲಾಸ್ಟ್ ನಲ್ಲಿ ಲಾಕ್ಡೌನ್ ಆಯ್ತು. ಲಾಕ್ಡೌನ್ ಆಗಿರೋದು ಅಚಾನಕ್ ಯಾರಿಗೂ ಇದನ್ನು ಗೊತ್ತಿರಲಿಲ್ಲ. ಅದು ಲಾಕ್ಡೌನ್ ಆದ ತಕ್ಷಣ ಏನಾಯ್ತು, ಕಾಲೇಜಿನಲ್ಲಿ ಶಾಲಾ ಕಾಲೇಜ್ ಎಲ್ಲ ಗೌರ್ಮೆಂಟ್ ದಿಂದ ಆದೇಶದಿಂದ ಬಂದಾಯ್ತು. ಆಮೇಲೆ ಇನ್ನೊಂದು ನನ್ನ ದುರ್ಭಾಗ್ಯನೋ ಏನೋ ದೇವ್ರಿಗೆ ಗೊತ್ತು, ಅದೇ ವರ್ಷನಲ್ಲಿ ಜುಲೈ 31ಕ್ಕೆ ನನ್ನ ಕೆಲಸ ಕೊಟ್ಟಂತ ಪ್ರಿನ್ಸಿಪಾಲ್ ರಿಟೈರ್ಡ್ ಆದ್ರು. ಅವರಿದ್ರೆ ಶಾಲಾ ಕಾಲೇಜ್ ಚಾಲೂ ಇದ್ರೆ ನನ್ನ ದುಡ್ಡನ್ನು ಅವರು ನನಗೆ ಕೊಡ್ತಿದ್ರು, ನನ್ ಕ್ಲಿಯರ್ ಆಗ್ತಿತ್ತು. ಇದು ಈ ಪರಿಸ್ಥಿತಿ ನನ್ ಬರ್ತಿದ್ದಿಲ್ಲ. ಅವರು ರಿಟೈರ್ಡ್ ಆದ್ರು. ಅವಾಗಿಂತ ಹಿಡಿದ ಈಗಿನ ಮಟ್ಟ ಆ ಡಾರ್ಲಾ ಲಾರ್ಜಸ್ ಅಂತೇಳಿ ಅವ್ರ ಆದ್ಮೇಲೆ ಒಬ್ಬ ಪ್ರಿನ್ಸಿಪಾಲ್ ಬಂದ್ರು. ಅವರು ಪೊಲೀಸ್ ಕಂಪ್ಲೇಂಟ್ ಮಾಡಿ ನಾ ಕೆಲಸ ಮಾಡುವಾಗ ಪೊಲೀಸನ್ನು ಕರೆದು ನಂಗೆ ಸ್ಟೇಷನ್ ಕರೆದೊಯ್ದು ಅಲ್ಲಿಂದ ಹಿಡಿದ ಇಲ್ಲಿವರೆಗೆ 6 ವರ್ಷ ಆಯ್ತು, ಇನ್ನೂ ಮಟ್ಟ ಸತಾಯಿಸ್ತಾ ಇದ್ದಾರೆ.
ಎಷ್ಟು ಅಮೌಂಟ್ ಇದೆ?
ನಂದು 65 ಲಕ್ಷ ರೂಪಾಯಿ ಬರಬೇಕು ನನ್ನ ಲೆಕ್ಕದ ಪ್ರಕಾರ. ಅವ್ರು ನನಗೆ ಇಲ್ಲೇ ಬಂದು ಒಳಗಡೆ ಮೆಜರ್ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಮೆಜರ್ಮೆಂಟ್ ಮಾಡ್ಲಿಕ್ಕೆ ನಾ ಇನ್ನೂ ಮೆಜರ್ಮೆಂಟ್ ಮಾಡಿದ್ರೆ, ನಾ ಇನ್ನೂ ಲೆಕ್ಕಾಚಾರ ಮಾಡಿದ್ರೆ ನನ್ ಸುಮಾರು 1 ಕೋಟಿ ಅದಕ್ಕೆ ಹೆಚ್ಚು ನನ್ನ ರೊಕ್ಕ ಬರಬೇಕು. ಆಮೇಲೆ ಈಗಿನ ಪ್ರಿನ್ಸಿಪಾಲ್ ಏನ್ ಬಂದಿದಾರಲ್ಲ, ಆ ನನ್ನ ಕೆಲಸ ಕೊಟ್ಟಂತ ಪ್ರಿನ್ಸಿಪಾಲ್ ಆದ್ಮೇಲೆ 5 ಪ್ರಿನ್ಸಿಪಾಲ್ ಚೇಂಜ್ ಆದ್ರು. ಇದು 5ನೇದವ್ರು ಇವ್ರು ಬಂದಿರೋದು. ಇವರು 10th fail ಆಗಿದ್ದಾರೆ. ಈ ಪ್ರಿನ್ಸಿಪಾಲ್ ಏನ್ ಕುಂತಿದಾರಲ್ಲ 10th fail. ನೀವು ಈಗ ದಿವಾನ್ ಬಳ್ಳಾರಿದವ್ರಿಗೆ ಒಂದು ಕ್ವಶನ್ ಕೇಳಿದಾರಲ್ಲ, ಅದು ಫೇಲ್ ಅಂತ ಹೇಳಿ ಹೇಗಂತೇಳಿ, ನನ್ನ ಕಡೆ ಎಲ್ಲ ಪ್ರೂಫ್ ಇದೆ, ನನ್ನ ಕಡೆ ಡಾಕ್ಯುಮೆಂಟ್ಸ್ ಇದೆ. 10th fail ಆಗಿದ್ದಾರೆ, ಅದಕ್ಕೆ ಸೆಂಟರ್ ಯಾವುದೂ ಇಲ್ಲ. ಅವರು ಫಸ್ಟ್ ಸೆಕೆಂಡ್ ಇಯರ್ ಮಾಡಿದ್ದಾರೆ. ಈಗ ನೋಡಿ, ಒಂದು ಮಾರ್ಕ್ ಶೀಟ್ ನಲ್ಲಿ ಇದು ಎಲ್ಲರಿಗೂ ಗೊತ್ತು, ನಾವು ಕರ್ನಾಟಕದಲ್ಲಿರೋರು. ಆಮೇಲೆ ಅವ್ರು ಕಲ್ತಿರೋದು ಜಬಲ್ಪುರ್ನಲ್ಲಿ, ಇಂಡಿಯಾ ಸ್ಟೇಟ್ ಆದ ಡಾಕ್ಯುಮೆಂಟ್ ನಲ್ಲಿ ಬರ್ದಿದೆ ತೆಳಗೆ ಏನಂತ, ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ 35% ತಗೋಬೇಕು ಎಲ್ಲಿ ಔಟ್ ಆಫ್ 100 ನಲ್ಲಿ. ಸೊ ಆದ್ರೆ ಎಷ್ಟಾಯ್ತು, 35% ಅಂದ್ರೆ 35 ಮಾರ್ಕ್ಸ್ ತಗೋಬೇಕು. ಇವ್ರು ತಗೊಂಡಿರೋದು 19 ಮಾರ್ಕ್ಸ್. ಆ ಡಾಕ್ಯುಮೆಂಟ್ ನನ್ನ ಕಡೆ ಇದೆ. ಅದು BSc degree, MSc ನಲ್ಲಿ 35 ತಗೋಬೇಕು, 27 ತಗೊಂಡಿದ್ದಾರೆ. ಹೇಗ್ ಪಾಸ್ ಆದ್ರು? ಅಲ್ಲಿ 34 ಬಿದ್ರು ಫೇಲ್ ಆಗಿದ್ದಾರೆ. ಇವರು 19 ತಗೊಂಡ್ರು ಪಾಸ್ ಆಗಿದ್ದಾರೆ, 27 ತಗೊಂಡ್ರು ಪಾಸ್ ಆಗಿದ್ದಾರೆ. ಅಂತವ್ನು ತಂದು ಈಗ 3-4 ತಿಂಗಳಾಯ್ತು ಇವ್ರನ್ನ ಇಟ್ಟಿಲ್ಲ. ಅದು ನನಗ್ ಸತಾಯಿಸೋ ಸಲುವಾಗಿ ತಂದು ಇವ್ರಿಗೆ ಇಟ್ಟಿದ್ದಾರೆ. ಇವ್ರು ಇದೇ ಕಾಲೇಜಿನಲ್ಲಿ 2004ನಲ್ಲಿ ಜಾಯಿನ್ ಆದ್ರು. 5ನಲ್ಲಿ ಸ್ಟೂಡೆಂಟ್ಸ್ ಕಡೆ ದುಡ್ಡು ತಗೊಂಡು ಪಾಸ್ ಮಾಡಿದ್ರು ಫಸ್ಟ್ ಇಯರ್ ಸ್ಟೂಡೆಂಟ್ಸಿಗೆ. ಆ ಪ್ರಕರಣ ಒಳಗೆ ಸಿಕ್ಕರು, ಆವಾಗ ಇವ್ರಿಗೆ ಸಸ್ಪೆಂಡ್ ಮಾಡಿದ್ರು. 2007ನಲ್ಲಿ ಡಿಸ್ಮಿಸ್ ಮಾಡಿದ್ರು. 2013ನಲ್ಲಿ ಮತ್ತೆ ಇದೇ ಮ್ಯಾನೇಜ್ಮೆಂಟ್ ನವರು ಇವ್ರಿಗೆ ರೀಇನಿಷಿಯೇಟ್ ಮಾಡಿ ತಗೊಂಡ್ರು. ಇವ್ರದೆಲ್ಲ ಇಂತೆಲ್ಲ ಕಾರ್ಬಾರ್ ಇದೆ, ಇದೆಲ್ಲರಿಗೂ ಗೊತ್ತಿದೆ. ಇವ್ರು ಪ್ರಿನ್ಸಿಪಲ್ ಆಗ್ಬೇಕಾಗಿದ್ರೆ ಬಹಳ ಮೊದಲು ಆಗ್ಬೇಕಿತ್ತು. ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಇದೆಲ್ಲರಿಗೂ ಗೊತ್ತಿತ್ತು. ನನಗ್ ಬೇಕಂತ ಈಗ ಸತಾಯಿಸ್ಲಿಕ್ಕೆ ಇವ್ರಿಗೆ ತಂದು ಕುಂದ್ರಿಸಿದ್ದಾರೆ. ನಂದ ಮಾಧ್ಯಮದ ಪ್ರಕಾರ ಕೇಳುದೇನಂತಂದ್ರೆ, ನಾನ್ ದುಡಿದಿರೋ ರೊಕ್ಕ 6 ವರ್ಷಲೆ ನನಗೆ ಇವ್ರು ಸತಾಯಿಸ್ತಾ ಇದ್ದಾರೆ. ನನಗ ನಂದು ತಂದೆ ತಾಯಿ ಇದ್ದಾರೆ, ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಕ್ಕಳಿದ್ದಾರೆ, ಎಲ್ಲರೂ ಬಂದಿದ್ದಾರೆ ನನ್ನ ಜೊತೆ ಇವತ್ತು. ನನಗಿವತ್ತು ನನಗ ನ್ಯಾಯ ಬರಬೇಕು, ನ್ಯಾಯ ಕೊಡಿಸಿ ನನ್ನ ದುಡ್ಡು ನನಗೆ ಕೊಡಬೇಕು. ಇಲ್ಲ ನಾನು ಇವತ್ತು ಇಲ್ಲೇ ವಿಷ ಕೊಡುದು, ನಾ ಸಾಯುವುದು ಪಕ್ಕ. ಅದು ಬಿಟ್ಟು ನನ್ನ ಕಡೆ ಬೇರೆ ಏನೂ ದಾರಿ ಇಲ್ಲ. ಯಾಕಂದ್ರೆ ಸುಮಾರು ನಾನು 65 ಲಕ್ಷಕ್ಕೆ 1 ಕೋಟಿ ಸುಮಾರು ಆಗಿದೆ ನನ್ನ ಕರ್ಜ. ನಂದು ಏನಾದ್ರೂ ನಾನು ಕೊಡುದೇನಿದೆಯಲ್ಲ ಕ್ರೆಡಿಟ್, ನಾನು ಬಹಳಷ್ಟು ಮಂದಿ ಕೊಡಬೇಕು, ಮಟೀರಿಯಲ್ಸ್ ದವ್ರು ಕೊಡ್ಬೇಕು, ಲೇಬರ್ಸಿಗೆ ಕೊಡ್ಬೇಕು, ಇಂಟ್ರೆಸ್ಟ್ ನಲ್ಲಿ ತಗೊಂಡು ಸ್ವಲ್ಪ ಮಾಡಿದ್ರು ಅವ್ರು ಕೊಡ್ಬೇಕು. ಆಮೇಲೆ ನಾನು ಧಾರವಾಡದಲ್ಲಿ ಸ್ವಲ್ಪ ಜೀವಿಸ್ತಾ ಇರೋದು ಒಂದೇ ಏನ್ ಕಾರಣ ಅಂತಂದ್ರೆ, ಅವ್ರಿಗೆ ನಾನು ತಾಯಿದ ಸ್ಥಾನ ಕೊಡ್ಬೇಕು. ನನ್ನ ಮಾಜಿ ಪ್ರಿನ್ಸಿಪಾಲ್ ನನ್ ಕೆಲಸ ಕೊಟ್ಟಿದಾರಲ್ಲ ಸುಶಾಂತಿ ಪ್ರಸನ್ನ ಕುಮಾರ್ ಅಂತ ಹೇಳಿ, ಅವ್ರ ಕಡೆ ನಾನು ಮನೆಗೆ ಹೋಗಿ ಕುಂದ್ರೆ ಅವ್ರದ್ದು ಪರಿಸ್ಥಿತಿ ಸರಿ ಇಲ್ಲ. ಇವರೆಲ್ಲರೂ ಅವ್ರಿಗೂ ಪೆನ್ಷನ್ ಹಿಡಿದಿಟ್ಟಿದ್ರು, ಅವ್ರಿಗೂ ಎಲ್ಲ ಮಾಡಿದ್ರು, ಅವ್ರು ಇವ್ರಿಗೂ ಅವ್ರು ಬರಾಬರ್ ಮಾಡಿದ್ದಾರೆ ಇವ್ರಿಗೆ. ಆಮೇಲೆ ಇವ್ರ ಮ್ಯಾನೇಜ್ಮೆಂಟ್ ನವ್ರಿಗೆ ಅವ್ರಿಗೆ ಕರೆದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಇವ್ರಷ್ಟೇ ಅಷ್ಟೇ ಏನ್ ಅನ್ಬೇಕು, ದಮ್ ಅನ್ಬೇಕು, ಏನ್ ಅನ್ಬೇಕು, ಇವ್ರಿಗೆ ಅದಿಲ್ಲ. ಅವ್ರಿಗೆ ಕರೀಲಿಕ್ಕೆ ಅವ್ರು ಕರೆದ್ರೆ ಎಲ್ಲ ಕ್ಲಿಯರ್ ಹೇಳ್ತಾರೆ. ಅವ್ರು ನನಗ 12 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಸ್ವಲ್ಪ ಸ್ವಲ್ಪ ಮಾಡಿ ಅವ್ರು ಕೊಟ್ಟಿದ್ದಾರೆ ಅಂತೇಳಿ ನಾನು ಧಾರವಾಡದಲ್ಲಿ ಜೀವಿಸೋಕ್ಕೂ ಅವಕಾಶ ಆಗಿದೆ.
ಆಮೇಲೆ ನನ್ನ ತಂದೆ ತಾಯಿ, ನನ್ನ ಮಕ್ಕಳ ಸ್ಕೂಲ್ದು ಅದು ಮಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಇಷ್ಟೆಲ್ಲ ಹೇಳಿ ಮತ್ತು ನಾನು ಕೇಳುವುದೇನಂತಂದ್ರೆ, ನನಗ ನ್ಯಾಯ ಕೊಡಿಸಿ. ನಾನು ಇವತ್ತು ಕೇಳ್ತಾ ಇರೋದು ನ್ಯಾಯ, ನಾನು ಕೇಳ್ತಾ ಇರೋದು ನ್ಯಾಯ.
ನಿಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ಲಾ ಬಡಬಡೆ ಅಂತೇಳಿ. ನಾನು ಧಾರವಾಡ ಲೈನ್ ಬಜಾರ್ ಜಮಾದಾರ್ ಗಲ್ಲಿ ರಹಿವಾಸಿ.
Kittel Science College principal. ನನ್ನ ಹೆಸರು Professor Stanley Peters, principal, Kittel Science College, Dharwad. ಇವತ್ತು ದಲಿತ ಸೇನೆಯವರು ಇಲ್ಲಿ ಏನು ಬಂದು ದೊಡ್ಡ ಗಲಾಟೆ ಮಾಡಿದ್ರು, ಅದರ ಬಗ್ಗೆ ಡಿಟೇಲ್ ಆಗಿ ನಮ್ಮ ಕಲೀಗ್ ಅನೂಪ್ ಥಿಯೋಫಿಲಸ್ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸರಿ, ಪ್ರೊಫೆಸರ್ ಸ್ಟ್ಯಾನ್ಲಿ ಪೀಟರ್ ಅವರು 31 ಮೇ 2025ಕ್ಕೆ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ ಚಾರ್ಜ್ ತಗೊಂಡಿದ್ದಾರೆ. ಅವರು ಚಾರ್ಜ್ ತಗೊಂಡ ಮೇಲೆ ದಿನಾಂಕ 4 ಜುಲೈಗೆ ಈ ಎಂ.ಎ. ಬಡಬಡೆ ಅನ್ನುವಂಥವ್ರು ಅವ್ರದ್ದೊಂದು ಗುಂಪು ಕಟ್ಕೊಂಡು ಇದೇ ಕಾಲೇಜ್ನಲ್ಲಿ, ಇದೇ ಪ್ರಿನ್ಸಿಪಲ್ ಚೇಂಬರ್ನಲ್ಲಿ ಬಂದು, ಅವ್ರ ಒಳಗೆ ಬಂದು, ಮಾತಾಡ್ತೀವಿ ನಿಮ್ಮ ಬಗ್ಗೆ, ಅದ್ರ ಬಗ್ಗೆ ದುಡ್ಡು ಕೊಡೋದಿದೆ ನಮಗೆ, ನಾವು ಡಿಸ್ಕಷನ್ ಮಾಡಬೇಕು ಅಂತ ಹೇಳಿ ಪ್ರಿನ್ಸಿಪಲ್ ಅವ್ರಿಗೆ ಫೋನ್ನಾಗ ಕೇಳಿದ ಸಲುವಾಗಿ ಪ್ರಿನ್ಸಿಪಲ್ ಅವರು ಬರ್ರಿ, ಇಲ್ಲೇ ಡಿಸ್ಕಷನ್ ಮಾಡೋಣ, ನೀವು ಒಂದಿಬ್ರು ಮೂವರು ಬರ್ರಿ ಅಂತ ಹೇಳಿದ ಸಲುವಾಗಿ ಅವರು ಒಂದು 20-25 ಮಂದಿ ಗುಂಪು ತಗೊಂಡು ಬಂದು ಇಲ್ಲಿ ಒಳಗೆ ಬಂದು ಕುಂತು ಎಲ್ಲ ಬಂದು ಪ್ರತಿಭಟನೆ ಮಾಡಿದ್ರು. 7 ಜುಲೈ 4ನೇ ತಾರೀಕಿಗೆ ಪ್ರತಿಭಟನೆ ಮಾಡಿ, ನಮಗೆ ದುಡ್ಡು ಬೇಕು, ನೀವು ಕನ್ಸ್ಟ್ರಕ್ಷನ್ ಮಾಡಿ ದುಡ್ಡು ಕೊಟ್ಟಿಲ್ಲ ಅಂಥೇಳಿ ಅವರು ಪ್ರತಿಭಟನೆ ಮಾಡಿದ ಸಲುವಾಗಿ ಅವತ್ತು ಎಲ್ಲ ಸ್ಟಾಫ್ ನಾವೆಲ್ಲರೂ ಇದ್ದೀವಿ. ಆಮೇಲೆ CSI ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯ ಅವರು ಇದ್ದರು, ಮೇಡಮ್ ಅವರು. ಸೊ ಎಲ್ಲರೂ ಕೂಡಿ ಅವ್ರು ಏನು ಹೇಳಿದ್ರು ಅಂದ್ರೆ, ನಾವು ಮ್ಯಾನೇಜ್ಮೆಂಟ್ಗೆ ಕನ್ಸಲ್ಟ್ ಮಾಡ್ತೀವಿ, ನಿಮ್ಗೆ ಎಷ್ಟು ಕೊಡಬೇಕು, ಕೊಡ್ಬೇಕು, ನಾವು ಕೊಡಬೇಕು ಅಥವಾ ಅವ್ರು ಕೊಡಬೇಕು ಅಂತ ಹೇಳಿ ನಾವು ಮ್ಯಾನೇಜ್ಮೆಂಟ್ ಡಿಸ್ಕಸ್ ಮಾಡಿ, ಅದ್ರ ಮೆಜರ್ಮೆಂಟ್ ತಗೊಂಡು, ಅದ್ರ ಎಸ್ಟಿಮೇಟ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಡಿಸ್ಕಸ್ ಮಾಡಿ, ಒಂದು ಮ್ಯಾನೇಜ್ಮೆಂಟ್ ಅಪಾಯಿಂಟ್ಮೆಂಟ್ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳಿದೆವು. ಅದಾದ್ಮೇಲೆ ಅವರು ಮಧ್ಯಾಹ್ನ 1:30, 2 ಗಂಟೆಗೆ ಹೋಗ್ಬಿಟ್ರು. ನಾವು ಮೆಜರ್ಮೆಂಟ್ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ತರ್ತೀವಿ ಅಂತ ಹೇಳಿದ್ದೆವು. ಅದಾದ್ಮೇಲೆ ನಾವು
ಅಲ್ಲ, ಪ್ರೊವೈಡೆಡ್ ಮ್ಯಾನೇಜ್ಮೆಂಟ್ ಗಿವ್ಸ್ ಪರ್ಮಿಷನ್.
ಹೌದು, ಮ್ಯಾನೇಜ್ಮೆಂಟ್ ಪರ್ಮಿಷನ್ ತಗೊಂಡು ನಾವು ಎಸ್ಟಿಮೇಟ್ ಮಾಡಿ ಕೇಳ್ತೀವಿ ಅಂತ ಹೇಳಿದೆವು. ಆದರೆ ನಮ್ಮ ಮ್ಯಾನೇಜ್ಮೆಂಟ್ ಡಿಸ್ಕಷನ್ ಪ್ರಕಾರ ಅವ್ರಿಗೆ ಏನಾಗಿದೆ ಅಂದ್ರೆ, ಎಂ.ಎ.
ಮ್ಯಾನೇಜ್ಮೆಂಟ್ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ.
ಬಡಬಡಿ ಅವರಿಗೆ ಮುಂದೆ ಮೊದಲಿನ ಪ್ರಿನ್ಸಿಪಲ್ ಅವರು ಒಂದು ವರ್ಕ್ ಆರ್ಡರ್ ಕೊಟ್ಟಿದ್ರು. ಕೆಲಸ ಕಾಮಗಾರಿ ಮಾಡಲಿಕ್ಕೆ ಒಂದು ವರ್ಕ್ ಆರ್ಡರ್ ಕೊಟ್ಟಿದ್ರು. ಆ ವರ್ಕ್ ಆರ್ಡರ್ ಕಾಪಿ ಇಲ್ಲಿದೆ. ಅದರಲ್ಲಿ 45 ಲಕ್ಷ ರೂಪಾಯಿದು ವರ್ಕ್ ಆರ್ಡರ್ ಇದೆ. ಆದರೆ ಆಡಿಟೆಡ್ ಸ್ಟೇಟ್ಮೆಂಟು, ಅವ್ರಿಗೆ ಹೋಗಿದ್ದ ದುಡ್ಡು ಎಷ್ಟಿದೆ ಅಂತ ಹೇಳಿ ಆಡಿಟೆಡ್ ಸ್ಟೇಟ್ಮೆಂಟ್ ಪ್ರಕಾರ ಎಲ್ಲ ಟೋಟಲ್ ಲೆಕ್ಕ ಮಾಡಿದರೆ ಟೋಟಲಿ 1 ಕೋಟಿ 58 ಲಕ್ಷ ರೂಪಾಯಿ ಅವರಿಗೆ ದುಡ್ಡು ಕೊಡಲಾಗಿದೆ. ಆದರೂ ಅವರು ನಮ್ಗೆ ಇನ್ನೂ 60 ಲಕ್ಷ, 65 ಲಕ್ಷ ಬೇಕು ಅಂತ ಹೇಳಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾವು ಪೊಲೀಸ್ ಕಮಿಷನರ್ ಅವರಿಗೆ 14ನೇ ತಾರೀಕಿಗೆ, ಜುಲೈ 14ನೇ ತಾರೀಕಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಅದ್ರ ಜೊತೆ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ನಾವು ಕೊಟ್ಟಿದ್ದೇವೆ. ಯಾವ ಎಷ್ಟೆಷ್ಟು ವರ್ಕ್ ಆರ್ಡರ್ ಎಷ್ಟಿದೆ, ಆಮೇಲೆ ಅದು ಎಷ್ಟು ಪೇಮೆಂಟ್ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೆ ಕಮಿಷನರ್ ಅವರು ಇಲ್ಲಿ ಟೌನ್ ಪೊಲೀಸ್ ಸ್ಟೇಷನ್ಗೆ ಅವರಿಗೆ ಕರೆಸ್ಪಾಂಡ್ ಮಾಡಿ ಲೆಟರ್ ಕಳಿಸಿದ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ ಅವರು ನಾವು ಪ್ರಿನ್ಸಿಪಲ್ ಅವರಿಗೆ ಕರೆಸಿ ಅವರಿಗೆಲ್ಲ ತೋರಿಸಿದ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ ಇಂದ ಇನ್ಸ್ಪೆಕ್ಟರ್ ಅವರು ಒಂದು ನಮಗೆ ಅರ್ಜಿದಾರರಿಗೆ ಹಿಂಬರಹ ಅಂತ ಬರ್ಕೊಟ್ಟಿದ್ದಾರೆ.
ಹೌದಾ?
ಏನಂತ ಬರ್ಕೊಟ್ಟಿದ್ದಾರೆ ಅಂದ್ರೆ, ಈ ಮೂಲಕ ನಿಮಗೆ ತಿಳಿಯಪಡಿಸುವುದೇನೆಂದ್ರೆ, ದಿನಾಂಕ 24/7/2025ರಂದು ಮಾನ್ಯ ಮೇಲಾಧಿಕಾರಿಗಳ ಬಳಿಗೆ ಅರ್ಜಿಯನ್ನು ಮಾಡಿಕೊಂಡಿದ್ದು, ತಾವು ಮಾಡಿಕೊಂಡಿರುವ ಅರ್ಜಿಯನ್ನು ಪರಿಶೀಲಿಸಿ ದಿನಾಂಕ 11/8/2025ರಂದು ತಮಗೆ ಮತ್ತು ಎದುರುಗಾರರಿಗೆ ಪೊಲೀಸ್ ನೋಟಿಸ್ ಮೂಲಕ ತಮ್ಮಲ್ಲಿರುವ ದಾಖಲೆಗಳ ಸಮೇತ ಹಾಜರಾಗುವಂತೆ ಸೂಚಿಸಿದ್ದು, ಎದುರುಗಾರರಿಗೆ ಕಾಲೇಜಿನ ಹತ್ತಿರ ಹೋಗದಂತೆ ತಮ್ಮ ಕಾಮಗಾರಿಯ ಹಣವನ್ನು ಮಾನ್ಯ ನ್ಯಾಯಾಲಯದ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಸೂಕ್ತವಾಗಿ ಎಚ್ಚರವನ್ನು ಕೊಟ್ಟು ಕಳುಹಿಸಿಕೊಂಡಿದ್ದು, ಹಾಗೇನಾದರೂ ಕಂಡು ಬಂದರೆ ತಮ್ಮ ಮೇಲೆ ಯೋಗ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆಯನ್ನು ನೀಡಿ ಕಳುಹಿಸಿದ್ದು ಇರುತ್ತದೆ. ತಾವು ಮಾಡಿಕೊಂಡಿರುವ ಅರ್ಜಿಯು ಕ್ರಮ ಕೈಗೊಂಡ ಅರ್ಜಿ ಅಂತ ಪರಿಗಣಿಸಿ ವಿಲೇಖ ಹಾಕಲಾಗಿದೆ ಅಂತ ಬರೆದ್ರು. ಅಂದ್ರೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಪೊಲೀಸರು, ನೀವು ನಿಮ್ದು ಏನೇ ಕ್ಲೇಮ್ ಇದೆಲ್ಲ ಕೋರ್ಟಿಗೆ ಹೋಗಿ ಕ್ಲೇಮ್ ಮಾಡ್ಕೊಡ್ರಿ, ಇಲ್ಲಿ ಕಾಲೇಜ್ನಾಗ ಹೋಗಿ ಇನ್ನೊಂದ್ಸಲ ಹೋಗಿ ಗದ್ದಲ ಮಾಡ್ಬೇಡ್ರಿ ಅಂತ ಅವರು ಅಂತ ಹೇಳಿದ್ರು.
ಆದ್ರೂ ಬಂದಾರ
ಇದು ಯಾವಾಗ? ಇದು 2/10 ಅಕ್ಟೋಬರ್ಗೆ ಪೊಲೀಸರು ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನಮಗೆ ಬರೆದು ಕೊಟ್ಟು ಕಾಪಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವತ್ತು ಮತ್ತೆ ಏನ್ ಮಾಡಿದಾರೆ ಅಂದ್ರೆ, ಅವರು ಒಂದು ಗುಂಪು ಕಟ್ಕೊಂಡು ಬಂದು ಕೆಳಕ್ ಒಂದು ಪ್ರತಿಭಟನೆ ಮಾಡಿ ನಮಗೆ ಇದು ದುಡ್ಡು ಕೊಡಬೇಕು, ಇಲ್ಲಾಂದ್ರೆ ನಾವು ಹೋಗೋದಿಲ್ಲ ಅಂತ ಪ್ರತಿಭಟನೆ. ನಾವು ಪೊಲೀಸ್ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಪೊಲೀಸರು ಇನ್ಸ್ಪೆಕ್ಟರ್ ಅವರು ಏನಂತ ಹೇಳ್ತಾರೆ ಅಂದ್ರೆ, ನೀವು ನಿಮ್ಮ ಮ್ಯಾನೇಜ್ಮೆಂಟ್ ಕನ್ಸಲ್ಟ್ ಮಾಡ್ಕೊಂಡು ಒಂದು ಸೊಲ್ಯೂಷನ್ ಬರ್ರಿ, ನಾವು ನಿಮಗೆ ಪ್ರೊಟೆಕ್ಷನ್ ಕೊಡ್ತೀವಿ, ಬಟ್ ಸೊಲ್ಯೂಷನ್ ನೀವು ಮಾಡ್ಕೊರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಅಧ್ಯಕ್ಷರಿಗೆ ಕಾಂಟ್ಯಾಕ್ಟ್ ಮಾಡಕ್ ಪ್ರಯತ್ನ ಮಾಡಿದ್ವಿ. ಅವರು ಔಟ್ ಆಫ್ ಕಂಟ್ರಿ ಇದ್ದಿನ ಸಲುವಾಗಿ ನಾವು ಅವ್ರಿಗೆ ಏನು ಹೇಳಿದ್ವಿ ಅಂದ್ರೆ, ಇವತ್ತು ಅಧ್ಯಕ್ಷರು 18ನೇ ತಾರೀಕು ಬರ್ತಾರೆ, ಬಂದಿದ್ದೆ ನಾವು ನಿಮ್ಗೆ ಅವ್ರಿಗೆ ಭೇಟಿ ಮಾಡಿ ನಿಮಗೆ ಭೇಟಿ ಆಗ್ಲಿಕ್ಕೆ, ನಿಮಗೆ ನಿಮ್ ಜೊತೆ ಸಂಪರ್ಕ ಅಂದ್ರೆ ಒಂದು ಡಿಸ್ಕಷನ್ ಮಾಡ್ಲಿಕ್ಕೆ ನೀವು ಅನುವು ಮಾಡ್ಕೊಡ್ತೀವಿ ಅಂತ ಹೇಳಿ ಒಂದು ಅಗ್ರಿಮೆಂಟ್ ಬರ್ಕೊಟ್ಟಿವಿ, ಒಂದು ಲೆಟರ್ ಬರ್ಕೊಟ್ಟಿವಿ. ಸೊ ಅದ್ರ ಪ್ರಕಾರ ಅವರು ಈಗ ಇವತ್ತು ಬೆಳಿಗ್ಗೆಯಿಂದ ಇಲ್ಲಿವರೆಗೆ 2 ಗಂಟೆ 2:30ವರೆಗೆ ಅವರು ಪ್ರತಿಭಟನೆ ಮಾಡಿ ನಾವು ಏನು ಅಂಡರ್ಟೇಕಿಂಗ್ ಸರ್ ಬರ್ಕೊಟ್ರು, ಅದ್ರ ಮೇಲೆ ಅವರು ಈಗ ಹೋಗಿದ್ದಾರೆ. ಅಧ್ಯಕ್ಷರು ಬಂದ್ಮೇಲೆ ಅವ್ರ ಗಮನಕ್ಕೆ ತರಿಸಿ ಅದ್ರ ಮೇಲೆ ಡಿಸ್ಕಷನ್ ಮಾಡಿ ಎಕ್ಸಸ್ ಪೇಮೆಂಟ್ ಆಗಿದ್ದನ್ನು ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಬೇಕಂತ ಹೇಳಿ ಮ್ಯಾನೇಜ್ಮೆಂಟ್ ಡಿಸಿಷನ್ ತಗೋತಾರೆ.
ಸರ್, ಈಗ ತಾವು ಹೇಳಿದ್ರಿ ಎಲ್ಲ ಪೇಮೆಂಟ್ ಮಾಡಿದ್ದೇವೆ ನಾವು ಅಂತ ಹೇಳಿ, 1 ಕೋಟಿ ಸಮಥಿಂಗ್ ಮಾಡಿದ್ರು ಅಂತ ಹೇಳಿದ್ರು ಸರ್. ಮಾಡಿದ್ರು ಸಹಿತ ನೀವು ಲೆಕ್ಕಾಚಾರ ತೋರಿಸ್ಬೋದಿತ್ತಲ್ಲ, ಯಾಕೆ ತೋರಿಸಲಿಲ್ಲ?
ಸರ್, ತೋರಿಸಿ ಆಗಿದೆ. ಆಡಿಟೆಡ್ ಸ್ಟೇಟ್ಮೆಂಟ್ ಕೊಟ್ಟಾರ ನಾವು.
ತೋರಿಸಿದ್ರು ಅವ್ರು ಯಾಕೆ ನಿಮ್ಮ ಮತ್ತೆ ಇಲ್ಲಿ ಬಂದು ಬರ್ತಾರೆ?
ಅವ್ರು ಏನಂತಾರ ಸರ್, They have created some fake document. Fake document ಹಳೆ ಪ್ರಿನ್ಸಿಪಲ್ ಸುಶಾಂತಿ ಪ್ರಸನ್ನ ಕುಮಾರ್ ಅಂತ ಆ ಟೈಮ್ಲಿ ಇದು ಕಟ್ಟಡ ಕಟ್ಟಲಾಗಿತ್ತು. ಅವಾಗ ಏನಾಗಿತ್ತು ಸರ್, ಅವರು ಫೇಕ್ ಇದು ಡಾಕ್ಯುಮೆಂಟ್ಸ್ ಜನರೇಟ್ ಮಾಡ್ಯಾರ ಸರ್. ಅದಕ್ಕೆ ಒಂದು 21 ಇದು ಬಿಲ್ಸ್ ಕೊಟ್ಟಾರ, ಒಂದು ಬಿಲ್ಗೆ ಡೇಟ್ ಇಲ್ಲ.
ಯಾರೋ ಮೊದಲೇ
ಬಡ್ಬಡೆ ಅವ್ರು ಕೊಟ್ಟಿದ್ದು 21 ಬಿಲ್ ಐತೆ. ಆ 21 ಬಿಲ್ಗೆ ಬಡ್ಬಡೆ ಅವ್ರದ್ದು ಡೇಟ್ ಇಲ್ಲ, ಸುಶಾಂತಿ ಪ್ರಸನ್ನ ಕುಮಾರ್ ಸೈನ್ ಮಾಡ್ತಾಳ, ಅದಕ್ಕೂ ಡೇಟ್ ಇಲ್ಲ. ಸೊ ಅದಕ್ಕೆ ನೀವು ಜೆನ್ವಿನ್ ಡಾಕ್ಯುಮೆಂಟ್ ಅಂತ ಹೆಂಗ್ ಹೇಳ್ತೀರಿ ಸರ್?
ಹಂಗಂದ್ರೆ ಪ್ರಿನ್ಸಿಪಲ್ಲೇ ಮಾಡಿದ ತಪ್ಪಂತೀರ?
ಹೌದು, ಅವ್ರು ರಿಟೈರ್ ಆದ್ಮೇಲೆ ಈ ಡಾಕ್ಯುಮೆಂಟ್ಸ್ ಜನರೇಟ್ ಮಾಡಾರ ಸರ್.
ಅಂದ್ರೆ ನೀವು
ಈಗ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿದ್ದು ಎಲ್ಲ ಕಂಪ್ಲೇಂಟ್ ಕೊಟ್ಟ ಮೇಲೂ ಪೊಲೀಸ್ ಅವರು ಇಲ್ಲಿ ಎಂಟ್ರಿ ಆಗ್ಬಾರ್ದು, ಆದ್ರೂ ಇವ್ರು ಬಂದು ಗದ್ದಲೆ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಹೋದ್ರು ನಮಗೆ ಕೈ ಹಿಡಿದಾರ ಸರ್, ಕೈ ಜಗ್ಗ್ಯಾರ, ಮ್ಯಾನ್ ಹ್ಯಾಂಡಲ್ ಮಾಡ್ಯಾರ ನಂಗೆ ಸರ್. ವರ್ಚುವಲಿ ನಾವು ಪೊಲೀಸ್ ಪ್ರೊಟೆಕ್ಷನ್ ತೋಳಿದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಐತೆ ಸರ್.
ಸರ್, ಇದು 6 ವರ್ಷ ಯಾಕೆ ಗ್ಯಾಪ್ ಇತ್ತು ಸರ್? ಇದು ಈ ಸಮಸ್ಯೆ ಮೊದಲಕ್ಕೆ ಅವಾಗ ಮುಗಿಸ್ಬೋದಿತ್ತಲ್ಲ, 6 ವರ್ಷ ಯಾಕೆ ವೇಟ್ ಮಾಡಿದ್ರು ಅದಕ್ಕೆ?
ಏನ್ ಸರ್? 4-5 ಪ್ರಿನ್ಸಿಪಲ್ ಹೋದ್ ಸರ್. ಈಗ ಡಾಕ್ಯುಮೆಂಟ್ಸ್ ನಾನು ಇದು ಫೇಕ್ ಐತಂತ ಯಾವ ಪ್ರಿನ್ಸಿಪಲ್ಗೆ ಗಟ್ಸ್ ಇದ್ದಿರ್ಲ ಹೇಳಕ್ ನಾ ಹೇಳಿದಕ್ಕೆ ಈ ಪ್ರಾಬ್ಲಮ್ ಚಾಲು ಆಗಿದೆ ಸರ್. ಬಿಷಪ್ ಅವ್ರ ಕಡೆ ಹೋದ್ರೆ ಬಿಷಪ್ ಅವರು ಏನಂತಾರ ಅಂದ್ರೆ ನೋಡ್ತಾನೆ ನೋಡ್ತಾನೆ ಹಿಂಗೆ ದಾಟಿ ಹೋಗಿ.
ಅಂದ್ರೆ ನೀವು ಹೇಳೋ ಪ್ರಕಾರ ಇದಕ್ಕೆ ಮುಂಚೆ ಬಂದಂತ ಪ್ರಿನ್ಸಿಪಾಲ್ಗಳು ಎಲ್ಲರೂ ಇದ್ರೊಳಗೆ ಶಾಮಿಲ್ ಇದಾರೆ.
ಇಲ್ಲ, ಶಾಮಿಲ್ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಈಗ ಇಲ್ಲ ಸರ್, ಈ ಬಡಬಡಿ ಅನ್ನೋರು ಏನು ಕಂಪ್ಲೇಂಟ್ ಕೊಟ್ಟಾರಲ್ಲ, ಇದು ಜಸ್ಟ್ ಒಂದು ಮೊದ್ಲು ಡಾಕ್ಟರ್ ಕ್ರಿಸ್ಟಫರ್ ಅಂತ ಪ್ರಿನ್ಸಿಪಲ್ ಇದ್ರು,
ಅಲ್ಲ ಅಲ್ಲ, ನೀವು ಹೇಳಿದ್ರೆ ಈಗ ಅವರೇ ಫೇಕ್ ಮಾಡಿದ್ರು.
ಇಲ್ಲ
ಅವ್ರ ಟೈಮ್ನಾಗ ಇದು ಕಂಪ್ಲೇಂಟ್ ಬಂತು
ಇಲ್ಲ ಸರ್, ಲಾಜರ್ಸ್ ಟೈಮ್ನೇ ಬಂತು, ಲಾಜರ್ಸ್ ಹೋಗ್ಬಿಡಿ.
ಬಡಬಡಿದು. ಸೊ ಆ ಟೈಮ್ನಾಗ ಅದು ಅವರು ಕಂಪ್ಲೇಂಟ್ ತಗೊಂಡ್ಬಂದಾರ. ತಗೊಂಡ್ ಬಂದ್ಮೇಲೆ ಅದ್ರ ಬಗ್ಗೆ ಅವರು ವಿಶೇಷ ಎನ್ಕ್ವೈರಿ ಮಾಡ್ಕೊ ಅಂದ್ರೆ ಸ್ಟಡಿ ಮಾಡಿ ಆಡಿಟೆಡ್ ಸ್ಟೇಟ್ಮೆಂಟ್ಸ್ ತೆಗೆದು ಲೆಕ್ಕ ಮಾಡಿದ್ಮೇಲೆ ಆಮೇಲೆ ಗೊತ್ತಾಗುತ್ತೆ ಎಷ್ಟು ಎಕ್ಸಸ್ ಹೋಗಿದೆ ಅಂತ.
ಯಾಕಂದ್ರೆ 5 ಪ್ರಿನ್ಸಿಪಾಲ್ ಬಂದವರು ಒಬ್ರು ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ ಅಂದ್ರೆ
ಸರ್
ಸರ್ ಅದು ಅದು
ನೀವು ಹೇಳೋ ಪ್ರಕಾರ
ಈಗ ಸರ್ ಪ್ರಿನ್ಸಿಪಲ್ ಎಲ್ಲ ವ್ಯವಹಾರ ಮಾಡಿದ್ದು ಸುಶಾಂತಿ ಪ್ರಸನ್ನ ಕುಮಾರ್ ಅವರೇ ವರ್ಕ್ ಆರ್ಡರ್ ಕೊಟ್ಟಿದ್ದು, ಅವರೇ ಪೇಮೆಂಟ್ ಮಾಡಿದ್ರು. ಅವ್ರು ರಿಟೈರ್ ಆದ್ಮೇಲೆ she has generated these bills. Audited statement ಆ ಬಿಲ್ಸ್ ಇಲ್ಲ ಸರ್, ವಿತೌಟ್ ಸಿಗ್ನೇಚರ್ ಬಿಲ್ಸ್ ಅದಾವ ಸರ್. ಈಗ ನಾವು ಸೈನ್ ಮಾಡಿದ್ರೆ ನಾನೇ ಮಾಡುವಾಗ ಪೇ ಅಂತ ಬರೀತಾನೆ, ಪೇ 10,000 5,000 ಪೇ ಅಂತ ವರ್ಡು ಇಲ್ಲ, ಬರೀ ಸೈನ್ ಮಾಡೋದು ಅಷ್ಟೇ, ವಿತೌಟ್ ಡೇಟ್. ಬಡ್ಬಡೆ ಕೊಟ್ಟಿದ್ದು 21 ಬಿಲ್ಸ್ಗೆ ಒಂದಕ್ಕೂ ಸಿಗ್ನೇಚರ್ ಇಲ್ಲ. ಮೇಡಮ್ ಸೈನ್ ಮಾಡಿದ್ದು ಆಫ್ಟರ್ ರಿಟೈರ್ಮೆಂಟ್ 21 ಬಿಲ್ಸ್ಗೂ ಡೇಟ್ ಇಲ್ಲ.
ಅಂದ್ರೆ ಈಗ ಸುಶಾಂತ್ ಸರ್ ಪ್ರಿನ್ಸಿಪಾಲ್ ಅವರೇ ಇದಕ್ಕೆ ಹೊಣೆಗಾರ ಅಂತ ನೀವು ಅವ್ರದ್ದೇ ತಪ್ಪು ಅವರೇ ಮಾಡಿದ್ರು.
ಅವರೇ ಮಾಡಿ, ಅವ್ರದ್ದೇ ಮೇನ್ ಸರ್. ಅವ್ರ ಮ್ಯಾನೇಜ್ಮೆಂಟ್ಗೆ ಹೇಳಾರ್ದು ಇಲ್ಲ, ಇಷ್ಟು ಎಲ್ಲ.
All alone without the knowledge of management. ಈಗ ತಾವು ಹೋಗ್ಬೇಕೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡಕ್ಕೆ she is doing all this things.
Sir, ಏನಂತಾರೆ, ಮೊದಲಿನ ಪ್ರಿನ್ಸಿಪಾಲ್ ಅಂತಲ್ಲ, ಅವರು ಪೇಮೆಂಟ್ ಕ್ಲಿಯರ್ ಇತ್ತು, ನೀವು ಬಂದ ನಂತರ ಈ ಸಮಸ್ಯೆ ಆಗಿದೆ ಅಂತ.
ನಾ ಬಂದಿಲ್ಲ ಸರ್, ನನ್ಕಿಂತ ಮೊದಲು ಡಾರ್ಲಾ ಲಾಜರ್ಸ್
ಕಂಪ್ಲೇಂಟ್ ಐತೆ ಸರ್. ಅವರು ಕಂಪ್ಲೇಂಟ್ ತಂದ್ಮೇಲೆ ಇದೆಲ್ಲ ಹೊರಗೆ ಬಂದಿತ್ತು, ಆಡಿಟೆಡ್ ಸ್ಟೇಟ್ಮೆಂಟ್ಸ್ ಎಲ್ಲ ಹೊರಗೆ ಬಂದಿತ್ತು.
ಆಮೇಲೆ ನನಗೆ ನಾ ಇದು ಏನು ಇತ್ತು ಇವ್ರಿಗೆ ಇದೇನು ಕೊಟ್ಟಲ್ಲ, ಏನೋ 18ಗೆ ನಾನು ಅವ್ರು ಬೆಟ್ ಮಾಡಿಸ್ತಲ್ಲ, ನನಗೆ ಫೋರ್ಸಿಬ್ಲಿ ಪೊಲೀಸವ್ರು ಹೇಳಬೇಕೆ ನಾ ಬರ್ದಾನ sir. I was not in a position to write this. ಇದು ಗದ್ಲೆ ಆಗ್ಬಾರ್ದಂತ ಪೊಲೀಸರು ನಮ್ಗೆ ಯಾರು ಯಾರು ಸರ್?
ಶೇಖ್ ಅಂತ ಹೇಳಿ police inspector, town police station.
ಅವ್ರು ನನಗೆ ಏನ್ ಹೇಳಿದ್ರು ಸರ್, ಇದು ಗದ್ಲೆ ಆಗ್ಬಾರ್ದು, ನೀವು ಮೊದಲು ಮ್ಯಾನೇಜ್ಮೆಂಟ್ ಅದು ಮಾಡಿ ಮುಗಿಸಿರಿ ಅಂತ. ಅದಕ್ಕೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್, ಅದಕ್ಕೆ ನಾ ಈ ಲೆಟರ್ ಇತ್ತು ಕೊಟ್ಟಾನೆ 18ಗೆ. 18ಗೆ ಅವರು ಬರ್ತಾರೆ, ಏನ್ ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್. ಇಷ್ಟಂತೂ ಆಗ್ಯದ ನೋಡಿ ಸರ್.
ಸರ್, ಇನ್ನೊಂದು ನಿಮ್ಮ ಮೇಲೆ ಒಂದು ಆರೋಪ ಆಗ್ತಾ ಇದೆ, ನೀವು SSLC pass ಆಗಿಲ್ಲ ಅಂತೇಳಿ ಒಂದು ಆರೋಪ ಮಾಡ್ತಾ ಇದ್ದಾರೆ.
SLC ಇಲ್ಲ, PUC sir.
SLC ಅಂತ ಹೇಳಿದ್ರು. ಏನ್ ಸರ್ ಇದು ಆರೋಪ ತಾವು?
ಈಗ ಆರೋಪ ಏನಂದ್ರೆ sir, I am from Madhya Pradesh, Jabalpur. 83, in the year 1983 all India ಲೆವೆಲ್ಗೆ 10+2 ಸಿಸ್ಟಮ್ ಬಂತು. ನಾನು CBSE student. ನಾನು 10th immediately ನಾನು I went to matriculate 11th. ಅವಾಗ 11th and 12th ಇರ್ತಿತ್ತು. 11th pass ಮಾಡಿ ನಾನು ಡೈರೆಕ್ಟ್ BSc ಬಂದ. So I have not done PUC, ಅದು ಫ್ಯಾಕ್ಟ್. ಬಟ್ ನಾನು BSc ಬಂದು MSc ಮಾಡಿ ಬಂದೆ. ಸೊ ಅವ್ರ ತಲೆಗೆ ಏನೈತೆ, ನಾನು PUC ಮಾಡೇ ಇಲ್ಲ. ಅವ್ರದ್ದು ರಾಂಗ್ ಕಲ್ಪನೆ.
ಸರ್, ಇವೆಲ್ಲ ನೀವು ಮಾರ್ಕ್ಸ್ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ್, ನನ್ನ ಮೇಲೆ ನನಗೆ ಅಪಾಯಿಂಟ್ಮೆಂಟ್ ಮಾಡಿದವರು management. Management, all the documents goes to Joint Director of College Education. Joint Director of College Education, the Commissioner of College Education ಹೋಗಿ, ಯೂನಿವರ್ಸಿಟಿ ಹೋಗಿ, ಅಲ್ಲಿಂದ ವೆರಿಫಿಕೇಶನ್ ಆದ್ಮೇಲೆ ನಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಅಪ್ರೂವಲ್ ಆಗ್ತದೆ. ಆಮೇಲೆ ಇದಕ್ಕೆ ಆಕಿ ಕಂಪ್ಲೇಂಟ್, ಇದೇ ಸುಶಾಂತಿ ಪ್ರಸನ್ನ ಕುಮಾರ್ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಲು that his documents are fake. Town police station complaint ಕೊಟ್ಟು, ಟೌನ್ ಪೊಲೀಸರು ತನಿಖೆ ಮಾಡಿ ಅದಕ್ಕೆ ಬಿ ಫಾಲ್ಸ್ ಸ್ಟೇಟ್ಮೆಂಟ್ ಕೊಟ್ಟ. ಆ B false statement she has challenge in the court. Next due date is 15th ನವೆಂಬರ್ಗೆ ಮತ್ತೆ ಐತೆ ಕೇಸ್. ಫಾರ್ ಲಾಸ್ಟ್ 4 ಇಯರ್ಸ್ ಹಂಗೆ ನಡೆದವು. She is not appearing for the case. Drag ಮಾಡಿ ಸಮೌ ನನಗೆ ಟೆನ್ಷನ್ ಮಾಡೋದು, ಕ್ರಿಯೇಟ್ ಮಾಡೋದು ಮಾಡಕತ್ತ.
ನಿಮ್ಗ ಪ್ರಿನ್ಸಿಪಲ್ ಏನವರು ಬಿಲ್ ಏನ್ ಮಾಡಿದಾರ, ಯಾವ ರೀತಿ ಮಾಡ್ಯಾರ ಅವ್ರಿಗೆ ಪೇಮೆಂಟ್, ಅದನ್ನ ಒಂದ್ ಸ್ವಲ್ಪ
ಹೇಳಿ ಸರ್.
ನಿಮ್ ಚೆಕ್ ಮುಖಾಂತರ.
ಚೆಕ್ ಮುಖಾಂತರ ಮಾಡಿದ್ದು ಲಿಸ್ಟ್ ಇದೆ ನೋಡಿ, ಎಷ್ಟು ರೇಟಿಗೆ ಯಾವ್ದು ಹೋಗಿದೆ ಅಂತ ಹೇಳಿ.
ಆಮೇಲೆ ಇವರು ಈಗೇನ್ ತಗೊಂಡ್ ಬಂದಾರಲ್ಲ 65 ಲಕ್ಷದು, ಒಂದು ಡಾಕ್ಯುಮೆಂಟ್ಗೆ ಡೇಟ್ ಇಲ್ಲ. ಮೇಡಮ್ ಮಾಡಿ ಸಿಗ್ನೇಚರ್ಗೆ ಅದಕ್ಕೂ ಡೇಟ್ ಇಲ್ಲ. 21 bill amounting to 65 lakhs. ಅದು after her retirement she has created those documents.
ಹೆಂಗ್ ಬಗೆಹರಿಸ್ತೀರಿ ಇದನ್ನ, ಇಷ್ಟೆಲ್ಲ ಸಮಸ್ಯೆ ಇಟ್ಕೊಂಡು?
Sir, I am working under the management.
ಅದ ಸರ್.
ನಮಗೆ ಏನ್ ಡೈರೆಕ್ಷನ್ ಅವ್ರು ಕೊಡ್ತಾರ, ನಾವು ವರ್ಕ್ ಮಾಡ್ತೀವಿ. ಈ ಅತಿ ಹೋದ್ರೆ I have to resign ಅಷ್ಟೇ. ಅದರಿಂದ ಹೆಚ್ಚಿಗೆ ನಾ ಏನ್ ಮಾಡಕ್ ಬರಲ್ಲ ಸರ್. ನಾನು ನನ್ನ ಕಿಶನ್ ಅಂತ ಕೊಡಕ್ ಬರುಲ್ಲ.
ಹೌದು.
Ultimately either I have to resign ಅಷ್ಟೇ, ಮತ್ತೇನ್ ಬೇರೆ ದಾರಿ ಇಲ್ಲ.
ಅಂದ್ರೆ ಟ್ರಸ್ಟ್ ಏನ್ ಇದಕ್ಕೆ ಮೇನ್ ದಾರಿ?
Sir, without the permission of management, Sushanti Prasanna Kumar has constructed this building.
S.
ಈಗ ರಿಟೈರ್ಮೆಂಟ್ ಆದ್ಮೇಲೆ she is in creating documents to harass the college. ಅದಕ್ಕೆ ನಾ ಏನ್ ಮಾಡ್ಬೇಕು sir? I am working under the management. Management ನನಗೆ ಏನ್ ಹೇಳ್ತಾರೆ, ನಾನು I have to do.
Sir, ಅವರು ಆ ಪ್ರಿನ್ಸಿಪಾಲ್ ಏನಾದ್ರು ನಿಮ್ಮ ಮೇಲೆ ದೋಷ ಏನಾದ್ರು ಇದೆಯಾ? ದೋಷ
ಐತೆ ಸರ್, ದೋಷ ಇದ್ದ ಅಂತ ನನ್ನ ಮ್ಯಾಗೆ ಕಂಪ್ಲೇಂಟ್ ಮಾಡಾಳಕ್ಕಿ.
ಅಲ್ಲ, ನಿಮ್ಮ
ಈಗ ನಂದು all my marks cards are fake ಅಂತ ಕಂಪ್ಲೇಂಟ್ ಮಾಡೋಣ ಅಂದ್ರೆ ನನ್ನ ಮೇಲೆ ದೋಷ ಐತೆ ಅಂತ ಪ್ರೂವ್ ಆಗ್ತದಲ್ಲ ಸರ್.
ಅಲ್ಲ, ಏನು ಎದ್ರ ಸಂಬಂಧ ಆಗ್ಬೋದು?
ದೇವ್ರಿಗೆ ಗೊತ್ತು.
ಅಂದ್ರೆ ಈಗ ಅವ್ರಿಗೆ ಸಾಥ್ ಕೊಡಕತ್ತಿರೋದು ಪ್ರಿನ್ಸಿಪಲ್ಲೇ ಅಂತ ಅಂತೀರಾ?
ಯಾವ್ದು ಸರ್?
ಇವ್ರಿಗೆ ಸಾಥ್ ಕೊಡುವಂತ.
100%, 100%.
ಅಂದ್ರೆ ನಿಮ್ಮ ಒಂದು ಸಂಸ್ಥೆ ಇದಾರೆ, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದಾರೆ ಅನ್ನಂಗೆ.
ನಮ್ಮ ಸಂಸ್ಥೆಯವರಲ್ಲ sir, she has retired from service.
ಸಂಸ್ಥೆ ಅಲ್ಲ,
ನಿಮ್ಮಲ್ಲೇ ಮಾಡಿ.
ಈಗ ನಂದು ಸರ್ಟಿಫಿಕೇಟ್ಸ್ are fake ಅಂತ ಇವು ದಲಿತ ಸೇನಾಗವ್ರು ಹೆಂಗ್ ಗೊತ್ತಾಕೋ ಸರ್? ನೀವು ಹೇಳ್ರಿ. JD office ಇವ್ರು ಇದು ಅಲ್ಲ sir, Joint Director of College Education ಅಲ್ಲಿ ಹೋಗಿ ಇದೇ 30 ಮಂದಿ ಹೋಗಿ ಇವ್ನ ಸರ್ಟಿಫಿಕೇಟ್ಸ್ are fake ಅಂತ ಹೇಳಿದ ಮೇಲೆ ನನಗೆ I was called.
ಮೊನ್ನೆ ಲಾಸ್ಟ್ ವೀಕ್.
ಇದೇ last week sir. Joint director ಅವರು ನಾನು ಇದು ಡಾಕ್ಯುಮೆಂಟ್ಸ್ ಇಟ್ಟ ಬಗ್ಗೆ ಅವ್ರಿಗೆ ಗೆಟ್ ಔಟ್ ಅಂತ ಹೊರಗೆ ಹಾಕ್ಯಾರ, ಇಲ್ಲ ಪೊಲೀಸ್ ಕರೆಸ್ತ ಅಂತ ಹೇಳಿದ್ರು. ಯಾರು? Joint Director of College Education. ಈಗ ನಾನು ಫೇಕ್ ಇದ್ರೆ ನನಗೆ ಡಿಸ್ಮಿಸ್ ಮಾಡೋದಲ್ಲ. She's the government, she's the authority, she's the paying authority.
ಇಲ್ಲೇ ಅದಾಳ, Dharwad office ಇಲ್ಲೇ ಐತೆ.
ಇಲ್ಲ ಐತೆ ಸರ್, ಮಿನಿ ವಿಧಾನಸೌಧದಲ್ಲಿ ಆಫೀಸ್ ಐತಿ. ಈ ನಂದು ಡಾಕ್ಯುಮೆಂಟ್ಸ್ ಫೇಕ್ ಇದ್ರೆ ನನಗೆ ಡಿಸ್ಮಿಸ್ ಮಾಡ್ರಿ. ನಾನು 37 ಇಯರ್ಸ್ ಸರ್ವಿಸ್ ಆಗ್ ಸರ್, 37 ಇಯರ್ಸ್ 6 ಮಂತ್ಸ್ ನನಗೆ ಸರ್ವಿಸ್ ಆಗಿದೆ. ಈಗ ನೀವು ಅವ್ರು ಹೇಳ್ತಾರೆ ನನ್ನ ಡಾಕ್ಯುಮೆಂಟ್ಸ್ ಅವ್ರು ಫೇಕ್ ಅಂದ್ರೆ, ಬಿ ಫಾಲ್ಸ್ ರಿಪೋರ್ಟ್ ಪೊಲೀಸ್ ಅವ್ರು ಕೊಟ್ಟಾರ, ನಾ ಕೊಟ್ಟಿಲ್ಲ, ಪೊಲೀಸ್ ಅವ್ರು ಕೊಟ್ಟಾರ. ಯೂನಿವರ್ಸಿಟಿ ಅವರಲ್ಲಿ ವೆರಿಫಿಕೇಶನ್ ಆಗಿ ಇದು ಸರ್ 2001ಗೆ ಇದೇ ಸುಶಾಂತಿ ಪ್ರಸನ್ನ ಕುಮಾರ್ ನನಗೆ ಲೋಕಾಯುಕ್ತ ಮುಂದೆನೆ ಕೇಸ್ ಹಾಕ್ಯಾರ, ಇದು ಡಾಕ್ಯುಮೆಂಟ್ಸ್ ಫೇಕ್ ಐತಂತ. ಲೋಕಾಯುಕ್ತ ಅವರು ಇದಕ್ಕೆ ಏನು ಮಾಡಿಲ್ಲ, ವಾಪಸ್ ಕೊಟ್ರು. ಅಂದ್ರೆ ಎವ್ರಿಥಿಂಗ್ is okay ಅಂತ ಆ ಲೆಕ್ಕಲ್ಲಿ ಕೊಟ್ರು. ಆಂಟಿ ಕರಪ್ಷನ್ ಬ್ಯೂರೋಗೆ ಹೋಗಿ ಇದೇ ಕಂಪ್ಲೇಂಟ್ ಕೊಟ್ರು. ಕಮಿಷನರ್ ಆಫ್ ಪೊಲೀಸ್ ಅಲ್ಲಿ ಕಂಪ್ಲೇಂಟ್ ಕೊಟ್ರು. ಅದು ಏನ್ ದ್ವೇಷ ಐತೆ ನನ್ನ ಮೇಲೆ ನನ್ಗೆ ಗೊತ್ತಿಲ್ಲ sir. But she is under impression that my documents are fake. ಈ ದಲಿತ ಸೇನೆ ಅವ್ರಿಗೆ ಏನ್ ಸಂಬಂಧ ಸರ್ ನನ್ನ ಡಾಕ್ಯುಮೆಂಟ್ಸ್ are fake ಅಂತ ಹೇಳಕ್ಕೆ? ಅವ್ರು ಸಮ್ವನ್ is instigating, ಹೌದಲ್ಲ ಸರ್? Someone is instigating.
ಈಗ ಅವ್ರು ಬಂದಿದ್ದ ದುಡ್ಡು ಕೇಳಕ್.
ದುಡ್ಡು ಕೇಳಕ್ ಬಂದವರು ನನ್ನ ಡಾಕ್ಯುಮೆಂಟ್ಸ್ ಹೋಗಿ ಯಾಕೆ ಮಾತಾಡ್ಬೇಕು ಸರ್? ಅಂದ್ರೆ who is instigating sir? Sushanti Prasanna Kumar, ಬೇರೆ ಯಾರಿಲ್ಲ ಸರ್.
ಹಂಗೆ ಸರ್.
ಅಲ್ಲಿ ಆರ್ಟ್ಸ್ ಕಾಲೇಜು ನಡೆಯಕ್ ಕೊಟ್ಟಿಲ್ಲ ಅವ್ರು.
ಹುಡುಗರು ವಿದ್ಯಾಭ್ಯಾಸ ಹಾಳಾಕತ್ತದ.
ಹಾ, ವಿದ್ಯಾಭ್ಯಾಸ ಸರ್. ಮತ್ತೆ ಪೊಲೀಸ್ಗೆ ನಾವು ಕಂಪ್ಲೇಂಟ್ ಕೊಟ್ಟರು ಅವರು ಪೊಲೀಸ್ ಅವ್ರು ಏನ್ ಮಾಡ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಸರ್?
ಮತ್ತೆ ಈಗ ಅದಕ್ಕೆ ಮುಂದೆ ಹೊಣೆಗಾರ ಯಾರು?
ಈಗ ಪೊಲೀಸರೇ ಅಂತ ಹೇಳ ನೀವು ಅಲ್ಲಿ ಕಾಲಿಟ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ತಗೋತೇವೆ ಅಂತ ಹೇಳಿದ್ರು.
ಅವರೇ ಕೊಡ್ತಾರೆ ಸರ್.
ಅವರೇ ತಗೊಳ್ತಿಲ್ಲ.
ಅಂದ್ರೆ ಅದು ಪೊಲೀಸರು ತಪ್ಪೈತೆ ಅಂತೀರ?
ಸರ್, ನಾ ತಪ್ಪಂತ ಹೇಳಿದ್ವಿ ಸರ್. ಈಗ ಅವ್ರು ಬರ್ದಿ ಕೊಟ್ಟಿದ್ದು ಅವ್ರದೇ ಲೆಟರ್ ಐತೆ.
ಅಲ್ಲ, ಕೊಟ್ಟ ನಂತರ ನಿಮ್ಗೆ ನೀವೇ ಬಗೆಹರಿಸಿ ಅಂತ ಹೇಳಿದ್ರಂತ.
ಹೌದು. ಮತ್ತೆ ನಾನು ಪೊಲೀಸ್ ಇನ್ಸ್ಪೆಕ್ಟರ್, ನಾನು ಅನೂಪ್ ಸರ್ ಇಬ್ರು ಕೂಡಿ ಹೋಗಿದ್ದೆ. ನಾವು ಹೇಳಿದ್ದು 18ಕ್ಕೆ ಅವರು ಅದು ಎಲ್ಲಿಂದ ಜೆರೂಸಲೇಮ್ ಎಲ್ಲಿಂದ ಬರತ್ತಲ್ಲ, ಬಂದ್ಮ್ಯಾಗ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೇವೆ ಸರ್. ಅದರಿಂದ ಹೆಚ್ಚಿಗೆ ನಾವು ಅವರು ಒಳ್ಳೆ ನಿಮ್ಗೆ ಗೆಟ್ ಔಟ್ ಬರಬೇಡ ಅಂದ್ರೆ ನಾ ಏನ್ ಮಾಡ್ಬೇಕು ಸರ್? Is the president. ಆಮೇಲೆ ಇಲ್ಲಿ ಏನಾಗ್ತದ ಮುಂದೆ ನಾ ಏನ್ ಮಾಡಕ್ ಬರಲ್ಲ ಸರ್. ಈಗ ಇದು ನಾ ಫೋರ್ಸಿಬ್ಲಿ ಲೆಟರ್ ಬರ್ದಿಕ್ ಕೊಟ್ಟಾನ, ನನಗೆ ಫೋರ್ಸ್ ಮಾಡಿದಕ್ಕೆ ನಾ ಬರ್ದಾನ ಸರ್ ಆ ಲೆಟರ್. ಇಲ್ಲ, ನನಗೆ ಯಾವ ಅಥಾರಿಟಿ ಇಲ್ಲ. 18ಕ್ಕೆ ನಾನು ಬಿಷಪ್ ಬರ್ತಾರ, ಅವ್ರು ಬೆಟ್ ಮಾಡ್ಸೋದು ನನಗೆ ಯಾವ ಅಥಾರಿಟಿನೂ ಇಲ್ಲ. ಇದ್ದು ಹೇಳ್ತಾನೆ ನಿಮ್ಗೆ. ಇಲ್ಲಿ ಗದ್ಲೆ ಆಗ್ಬಾರ್ದು, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇತ್ತಂತ ಪೊಲೀಸ್ ಅವ್ರು ಹೇಳಿದ್ರು. ಇಲ್ಲಿ ಗದ್ಲೆ ಮಾಡತ್ತಿದ್ರು, ಅದಕ್ಕೆ ನಾನು ಬರ್ದಿ ಕೊಟ್ಟಾನ sir. This letter is written under force. ಇದು ಫ್ಯಾಕ್ಟ್. ಯಾಕೆ ನನ್ನ ಮ್ಯಾಗೆ ಮ್ಯಾನ್ ಹ್ಯಾಂಡಲ್ ಮಾಡುವಾಗ ನಂದು ಜೀವಕ್ಕೆ ನಾನು ವಿಚಾರ ಮಾಡ್ಬೇಕಲ್ಲ, ಅದಕ್ಕೆ ನಾ ಬರ್ದು ಕೊಟ್ಟಾನ ಸರ್. ಇದು ಫ್ಯಾಕ್ಟ್.